Super super. Light ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ನೋಡಿ ಎಷ್ಟು ನೋಡಿ ಸಾರು ಹಾಕ್ಕೊಂಬಿಟ್ಟು ಒಂದು ಸ್ಪೂನ್ ತುಪ್ಪ ಇದರ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕಲಸಿ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ನಿಮಗೆ ಇವತ್ತು ವಿಶೇಷವಾಗಿ ಒಂದು ರೆಸಿಪಿನ ಹೇಳ್ಕೊಡ್ಬೇಕು ಅಂತ ಬಂದಿದ್ದೀನಿ. ರೆಸಿಪಿ ಅಂತಾರ ಇಲ್ಲ ಮಾಡುವ ವಿಧಾನ ಅಂತಾರೋ ಅಥವಾ ನನಗೆ ಮೈಂಡಿಗೆ ಬರ್ತಾ ಇಲ್ಲ ನೋಡಿ, ಅದನ್ನು ಆ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ, ಓಕೆನಾ? ಏನು ಅಂತ ನಿಮ್ಗೆ ಗೊತ್ತಾ? ತೋರಿಸ್ಕೊಡ್ತೀನಿ, ಬನ್ನಿ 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 ಬನ್ನಿ.
ನೋಡಿದ್ರಾ, ಅಕ್ಕಿ ತೊಗೊಂಡಿದ್ದೀನಿ. ಈ ಅಕ್ಕಿ ಬಂದು ಡಿಪೋ ಅಕ್ಕಿ ಆಯಿತಾ. ಈ ನನಗೆ ಡಿಪೋ ಅಕ್ಕಿ ಅನ್ನ ಅಂದರೆ ತುಂಬ ಇಷ್ಟ ತಿನ್ನೋಕ್ಕೆ, ಅದರಿಂದಾಗಿ ನಾನು ಡಿಪೋ ಅಕ್ಕಿ ಅನ್ನನೇ ಜಾಸ್ತಿ ಯೂಸ್ ಮಾಡೋದು, ಓಕೆನಾ? ಇದನ್ನು ಅಕ್ಕಿಯಲ್ಲಿ ಅನ್ನನ ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಅಂಗಡಿ ಅಕ್ಕಿ, ಆದರೆ ನನಗೆ ಇಷ್ಟ ಇಲ್ಲ. ಆದರೆ ಪಲಾವು ಮತ್ತು ಚಿತ್ರಾನ್ನ, ಪುಳಿಯೋಗರೆ, ಹಂಗೆ ರೈಸ್ ಬಾಯ್ Rice ಬಾತು ಅಂಥದ್ದು ಮಾಡೋದಕ್ಕೆ ಮಾತ್ರ ಮಾಡ್ಕೊಂಡಿದ್ದೀನಿ. ಈ ಅಕ್ಕಿ ಬಂದು ಕುಸ್ಲಕ್ಕಿ ಥರ, ಇದು ಸುಮ್ಮನೆ ತಂದು ಮಾಡಿಕೊಂಡಿರೋದು ಅಷ್ಟೆ. ಇದು ಕುಸ್ಲಕ್ಕಿ ನೋಡಿ, ಇದು ಡಿಪೋ ಅಕ್ಕಿ. ಚೆನ್ನಾಗಿ ವಾಶ್ ಮಾಡ್ಕೊಬೇಕು, ಆಯ್ತಾ? ವಾಶ್ ಮಾಡ್ಕೊಂಡ್ಮೇಲೆ ಈ ರೀತಿ ಚೆಲ್ಲಬೇಕು. ಅದರಲ್ಲಿ ಏನಾದರೂ ಕಸ ಏನೂ ಇಲ್ಲ, ಚೆನ್ನಾಗಿದೆ ಅಕ್ಕಿ. ಡಿಪೋ ಅಕ್ಕಿ ತುಂಬ ಚೆನ್ನಾಗಿದೆ ನೋಡಿ, ಗಲೀಜು ಅಷ್ಟಿಲ್ಲ. ನಾನು ಎರಡು ಸಲ ವಾಶ್ ಮಾಡ್ಕೊತೀನಿ ನೋಡಿ, ಎರಡು ಸಲ ವಾಶ್ ಮಾಡ್ಕೊತೀನಿ. ಸುಮ್ಮನೆ ಹಿಂಗೆ ಜಾಲಿಸ್ದಂಗೆ ಹೋದರೆ ಏನಾದರೂ ಧೂಳು ಏನಾದ್ರು ಇದ್ದರೆ ಆಚೆ ಬಂದ್ಬಿಡುತ್ತೆ. ಈ ರೀತಿ ಅಕ್ಕಿಗೆ ನೀರು ಹಾಕ್ಕೊಂಡಿದ್ದೀನಿ ನೋಡಿ, ಅಕ್ಕಿಗೆ ನೀರು ಹಾಕ್ಕೊಂಡಿದ್ದೀನಲ್ವಾ ನೋಡಿ. ಅಕ್ಕಿ ಮೇಲೆ ಇಷ್ಟು ನೋಡಿ, ಈ ಬೆರಳಿಗೆ ನೀರು ತಾಕಬೇಕು, ಈ ಬೆರಳಿಗೆ ನೀರು ತಾಕಬೇಕು ನೋಡಿ. ಅಕ್ಕಿ ಮೇ ಅಕ್ಕಿ ಒಳಗೆ ಮುಗು ಮುಳುಗಿಸ್ಬಾರ್ದು, ಅಕ್ಕಿ ಮೇಲೆ ಈ ರೀತಿ ಈ ರೀತಿಗೆ ಈ ಬೆರಳಿಗೆ ನೀರು ಬರಬೇಕು. ಅಲ್ಲಿಗೆ ಸ್ಟವ್ ಅಂಟಿಸ್ಕೊಬೇಕು. ಆಮೇಲೆ ಪಾತ್ರೆ ಇಡಬೇಕು. ಈಗ ಇಟ್ಟಿದ್ದೀನಿ, ಕುದ್ಮೇಲೆ ನಿಮಗೆ ತೋರಿಸ್ಕೊಡ್ತೀನಿ. ಇದು ಅನ್ನ ಮಾಡುವ ವಿಧಾನ. ಈಗ ನೋಡಿ, ಅಕ್ಕಿ ಉಕ್ಕು ಬರೋ ಟೈಮ್ ಆಗ್ತಾ ಇದೆ. ನೋಡಿ, ಚಿಕ್ಕಿ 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 ಅಂತ ಹೊಡಿತಾ ಇದೆ. ಅದು ಇನ್ನೊಂಚೂರು ಮಡಲಿ. ನೋಡಿ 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 ನೋಡಿ, ಕುದೀತಾ ಇದೆ ಕುದೀತಾ ಇದೆ ಕುದೀತಾ ಇದೆ. ಅವಾಗ ಏನು ಮಾಡಬೇಕು ಅಂದರೆ ಸ್ಲಿಮ್ ಇಡಬೇಕು. ಕುದಿಯೋದು ಈಗ ಸ್ಲೋ ಆಯಿತು. ಈಗೇನು ಮಾಡಬೇಕು ಅಂದರೆ ಒಂದು ಪ್ಲೇಟ್ ತೊಗೊಬೇಕು, ಅರ್ಧಕ್ಕೆ ಮುಚ್ಚಬೇಕು. ಪೂರ್ತಿ ಮುಚ್ಚಿಬಿಟ್ರೆ ಏನಾಗುತ್ತೆ ಗೊತ್ತಾ? ಫುಲ್ ಉಕ್ಕಿ ಆಚೆ ಚೆಲ್ಲುತ್ತೆ. ಅದಕ್ಕೇ ಇನ್ನೊಂದು ಟಿಪ್ಸ್ ಹೇಳಬೇಕು ಅಂದರೆ, ಸ್ಟಾರ್ಟಿಂಗಲ್ಲಿ ನಾವು ಅಕ್ಕಿ ಇಟ್ಟಾಗ ಹಿಂಗೆ ಸ್ಟಾರ್ಟಿಂಗ್ ಒಂದು ಫೈವ್ ಮಿನಿಟ್ ಒಂದು ಟೆನ್ ಮಿನಿಟ್ ಈ ರೀತಿ ಮುಚ್ಚಿತು ಅಂದರೆ ಗ್ಯಾಸು ಸೇವ್ ಆಗುತ್ತೆ. ಬೇಗ ಅಕ್ಕಿ ಉಕ್ಕು ಬರೋದು, ಅಕ್ಕಿ ಉಕ್ಕು ಬರುತ್ತೆ, ಬೇಗ ಉಕ್ಕು ಬರುತ್ತೆ. ಈ ರೀತಿ ಗ್ಯಾಸ್ ಸೇವ್ ಮಾಡಬೇಕಂದ್ರೆ ಈ ರೀತಿ ಮಾಡಬೇಕು. ನಾನು ಮಾಡ್ಬೋದಾಗಿತ್ತು, ನಿಮ್ಗೆ ಹೇಳ್ಕೊಡ್ಬೋದಾಗಿತ್ತು, ಮರ್ತೋಗ್ಬಿಟ್ಟೆ ನಾನೇನೆ. ನೋಡಿ, ಈ ರೀತಿ ಈ ರೀತಿ ಮಾಡಿದ್ರೆ ಆಗುತ್ತೆ. ಈಗ ಎಲ್ಲ ಆಗೋಯ್ತಲ್ವ, ಏನೂ ಮಾಡೋಕ್ಕಾಗಲ್ಲ. ಈಗ ನೋಡಿ, ಇಷ್ಟನ್ನು ಓಪನ್ ಮಾಡಿಕೋಣ. ನೋಡಿ, ಈಗ ಅನ್ನ ಹೇಗಾಗಿದೆ ನೋಡೋಣ. ಟಣ್ ಟಣ ನೋಡಿದ್ರ ಹೆಂಗೆ ಉದ್ಗೈತೆ. ಯಾವಾಗ ಉದ್ಗುತ್ತೋ ಅನ್ನ ತುಂಬ ಚೆನ್ನಾಗಾಗಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಮೇಲೆಲ್ಲ ಉದ್ಗಿದೆ ನೋಡಿ. ಇದು ಡಿಪೋ ಅಕ್ಕಿ ಅಂತಲೇ ಅನ್ಸಲ್ಲ. ನೋಡಿ ಎಷ್ಟು ಚೆನ್ನಾಗಿ, ನೋಡಿ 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 ಎಷ್ಟು ಚೆನ್ನಾಗಿ ಉದುರುದ್ರಾಗಿದೆ ನೋಡಿ. ಇನ್ನೂ ಬೇಯಬೇಕು, ಇಲ್ಲೆಲ್ಲ ನೀರೈತೆ, ಕಾಣಿಸ್ತಿದ್ಯಾ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಇರಿ ಲೈಟ್ ಹಾಕ್ತೀನಿ. ಆಹಾ, ಸೂಪರ್ ಸೂಪರ್. ಲೈಟ್ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗೆ. ಡಿಪೋ ಅಕ್ಕಿ ಆದರೆ ಗಂಜಿ ಗಂಜಿ ಆಗುತ್ತೆ ಅಂತಾರಲ್ಲ, ಈ ರೀತಿ ಮಾಡಿದ್ರೆ ಯಾವ ಗಂಜಿನೂ ಆಗಲ್ಲ, ಎಂಥದ್ದು ಆಗಲ್ಲ. ನೋಡಿ ಎಷ್ಟು ಚೆನ್ನಾಗೆ ಉದ್ಕೈತೆ ನೋಡಿ.
ಆರಾಮಾಗಿ ಚಿತ್ರಾನ್ನ ಮಾಡ್ಕೊಬೋದು, ಪುಳಿಯೋಗರೆನೂ ಹಾಕ್ಕೊಬೋದು, ಎಲ್ಲ ಸಾಧ್ಯ ಆದರೆ ಪಲಾವು ಮಾಡ್ಕೊಬೋದು, ಹಂಗಿರುತ್ತೆ ನೋಡಿ. ಆದರೆ ನೀರೈತೆ ಇನ್ನೂ, ಕುಟ್ಟಬಾರ್ದು, ಈ ಪಾತ್ರೆ ಹೋಗ್ಬಿಡುತ್ತೆ. ಆದರೆ ಏನು ಮಾಡೋದು ನೋಡಿ, ಎಷ್ಟು ಘಮ ಘಮ ಅನ್ನುತ್ತೆ ಗೊತ್ತಾ. ನನಗೆ ತುಂಬ ಇಷ್ಟ ಡಿಪ್ಪೋ ಅಕ್ಕಿ. ಈಗ ಪೂರ್ತಿ, ಆವಾಗ ಇಷ್ಟು ಬಿಟ್ಟಿದ್ದೆ ಅಲ್ವಾ, ಈಗ ಪೂರ್ತಿ ಮುಚ್ಚಿಬಿಡ್ತೀನಿ ನೋಡಿ, ಪೂರ್ತಿ ಮುಚ್ಚಿಬಿಟ್ಟೆ. ಈಗ ಅನ್ನ ಆಗಿದೆಯಾ ಅಂತ ಚೆಕ್ ನೋಡಿ. ಸೌಟ್ ತೊಗೊಬೇಕು, ಹಿಂಗಿಡ್ಬೇಕು. ಆ ನೋಡಿದ್ರ ನೋಡಿ, ಸೌಂಡ್ ಕಟ್ ಕಟ್ ಅಂತ ಬರ್ತಾಯಿದೆ, ಅಂಡಿಡ್ದಿದೆ ಅಂತ ಅರ್ಥ ನೋಡಿ. ನೀರು ಇಲ್ಲಿ ನೀರು ಅಂಟಬಾರ್ದು ಕೈಯಲ್ಲಿಗೆ, ನೀರು ನೀರು ಥರ ಇರಬಾರ್ದು, ಸೌಟಲ್ಲಿ ನೀರಿದ್ದಂಗೆ ಇರಬಾರ್ದು ನೋಡಿ. ನೀರಿಲ್ಲ ಅಂದರೆ ಅನ್ನ ಆಗಿದೆ ಅಂತ ಅರ್ಥ ಅಷ್ಟೇ, ಟೆಸ್ಟಿಂಗು. ಈಗ ಸ್ಟವ್ ಆಫ್ ಮಾಡಬೇಕು. ನೋಡಿದ್ರಾ, ಯಾರು ಹೇಳ್ಕೊಡ್ತಿರೋ ವಿದ್ಯೆನ ನಾನು ಹೇಳ್ಕೊಟ್ಟಿದ್ದೀನಿ, ಅನ್ನ ಮಾಡೋ ರೀತಿನ ನಾನು ಹೇಳ್ಕೊಟ್ಟಿದ್ದೀನಿ. ಹೇಗಿದೆ ಅನ್ನ ಮಾಡೋ ರೀತಿ ನೋಡಿದ್ರಾ? ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯನ ತಿಳಿಸಿ, ಓಕೆನಾ? ಕಮೆಂಟ್ ಮುಖಾಂತರ ತಿಳಿಸಿ. ಅಕಸ್ಮಾತು ಯಾರಿಗೆ ಅನ್ನ ಮಾಡೋಕ್ಕೆ ಬರಲ್ವೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ, ಸರಿನಾ? ಓಕೆನಾ? ಡನ್ನಾ? ಓಕೆ ಸರಿ. ಇನ್ನೊಂದು ಐಡಿಯಾ, ತಟ್ಟೆಗೆ ಹಾಕಿ ತೋರಿಸ್ಲಾ ಅನ್ನ ಹೇಗೆ ಪುಡಿ ಪುಡಿಯಾಗಿದೆ ಅಂತ? ಇರಿ, ಅದೊಂದು ಮಾಡಿಬಿಡೋಣ ಲಾಸ್ಟಲ್ಲಿ. ಈಗ ಯಾಕೆ ತೋರಿಸೋದು? ಕುಕ್ಕರ್ ಇಟ್ಟಿದ್ದೀನಿ, ಬೇಳೆ ಸಾರು ಮಾಡ್ತಾಯಿದ್ದೀನಿ. ಬೇಳೆ ಸಾರು ಆದಮೇಲೆ ಊಟ ಮಾಡ್ತೀನಲ್ಲ, ಆವಾಗ ನಿಮಗೆ ತೋರಿಸ್ತೀನಿ ಅದು ಹೇಗೆ ಉದುದ್ರಾಗಿದೆ, ಆಮೇಲೆ ಅದಕ್ಕೆ ನಾನೇನು ಮಾಡ್ತೀನಿ ಕಿತಾಪತಿ ಕೆಲಸನ ಅಂತೆಲ್ಲ ನಿಮಗೆ ತೋರಿಸ್ತೀನಿ. ವೇಟ್ ಆ್ಯಂಡ್ ವಾಚ್, ಓಕೆನಾ?
ಈಗ ಅನ್ನ ಹಾಕ್ಕೊತೀನಿ ನೋಡಿ. ನೋಡಿ ಎಲ್ಲ ಎಷ್ಟು ಉದುರುದ್ರಾಗಾಗಿದೆ ನೋಡಿ ಅನ್ನ. ನೋಡಿ, ಕಡಲೆಪುರಿ ಆದಂಗೆ ಆಗಿದೆ.
ನೋಡಿ ಎಷ್ಟೆಲ್ಲ ಉದುರುದ್ರಾಗಿದೆ ಅಲ್ವಾ? ಆದರೆ ಉದುರುದ್ರು ಅನ್ನ ನನಗಿಷ್ಟ ಇಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಈಗ ಸೌಟಲ್ಲಿ ಹಿಂಗೆ ಅನ್ಕೊತಾ ಇದ್ದೆ, ಏನು ಎಲ್ಲ ಚೆನ್ನಾಗೆ ಹಿಂಗೆ ಮಿದಿಸ್ತಾ ಇದ್ದೆ, ಆದರೆ ಆಗಲ್ಲ. ನೋಡಿ ಕೈಯಲ್ಲಿ ಕಲಿಸ್ತೀನಿ, ಹಿಂಗೆ ತಗೊಂಡು ಚೆನ್ನಾಗಿ ಕಲಿಸ್ತೀನಿ ನಾನು. ನೋಡಿ ಹಿಂಗೆ ಕಲಿಸ್ತೀನಿ. ಈ ಮಕ್ಕಳಿಗೆ ನಾವು ಊಟ ತಿನ್ನಿಸ್ತೀವಲ್ಲ, ಅನ್ನನ ಚೆನ್ನಾಗೆ ಕಲಸಿ ಪೇಸ್ಟ್ ಥರ ಮಾಡಿ ತಿಂತೀವಲ್ಲ, ಆ ರೀತಿ ಹಿಂಗೆ ಕಲಿಸ್ತೀನಿ. ನಮ್ಮ ಮನೇಲಿ ಬೈತಾರೆ, ಅಯ್ಯ ಅದನ್ನು ಮುದ್ದೆ ಮಾಡ್ಕೊಂಡು ಬೇರೆ ತಿಂತೀಯಲ್ಲಿ ಅಂದ್ಬಿಟ್ಟು. ನೋಡಿ ಈ ರೀತಿ ಈ ರೀತಿ ನೋಡಿ ಈ ರೀತಿ ಚೆನ್ನಾಗಿ ಕಲಿಸ್ಬಿಟ್ಟು ಬಿಸಿ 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 ಎಷ್ಟು ಕೆಂಪಾಗ್ಬಿಟ್ಟಿದೆ ನೋಡಿ. ಕೈ ತೊಳ್ಕೊಳ್ಳೋಣ. ಬೇಳೆ ಸಾರು ಮಾಡಿದ್ದೀನಿ, ಚೆನ್ನಾಗಿ ಬೇಳೆನೆಲ್ಲ ಮಸ್ತು ಬೇಳೆ ಸಾರು ಮಾಡಿದ್ದೀನಿ. ಈಗ ಅಯ್ಯೋ ತೋಳಿಸ್ಬಿಟ್ಟೆ ನಾನು. ಹೇಳ್ಬೇಕಂದ್ರೆ ತೋಳಿಸ್ಬಿಟ್ಟು ನಾನು ತೊಗೊಳ್ಳಲ್ಲ, ಮೇಲೆ ತಿಳಿ ಬರುತ್ತಲ್ಲ ಅದು ಮಾತ್ರ ತೊಗೊತೀನಿ. ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇರೆ ಬೇಳೆ ತೊಗೊಳ್ಳಲ್ಲ, ಬರೀ ನೀರು ನೋಡಿ ಹಿಂಗೆ ಹಾಕ್ಕೊತೀನಿ. ಹಿಂಗೆ ಹಾಕ್ಕೊಂಡು ನೋಡಿ ಸಾರು ಹಾಕ್ಕೊಂಬಿಟ್ಟು ಒಂದು ಸ್ಪೂನ್ ತುಪ್ಪ ಇದರ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಸ್ವಾಹ. ಹೇಗಿರುತ್ತೆ ಅಂತೀರಾ? ಮಸ್ತಿರುತ್ತೆ ನೋಡಿ. ಸಾರು ಸಾಕಾಗಿಲ್ಲ ನನಗಿನ್ನೂ. ಕಲಿಸ್ಕೊಂಡು ನೋಡಿ ಈ ರೀತಿ ಈ ಬಿಸಿಬೇಳೆಬಾತ್ ಥರ ಇರಬೇಕು, ಈ ರೀತಿ.
ನೋಡಿ, ಹಿಂಗೆ ಹಿಡ್ಕೊಂಡು ಯಾರಿಗೆ ಬೇಕು ತುತ್ತು? ಫಸ್ಟ್ ತುತ್ತು ನಾನು ಕಲಸಿರೋದು ನೋಡಿದ್ರೆ ಯಾರು ಬೇಡ ಅಂತೀರೇನೋ. ನೋಡಿ ಹೆಂಗಿರುತ್ತೆ ಗೊತ್ತಾ, ಸೂಪರಾಗಿರುತ್ತೆ. ಹಿಂಗೆ ಹಾಕೊಂಡು ಹಿಂಗೆ ತಿನ್ಕೊಂಡು ಸೂಪರ್. ಆಹಾ, ಮಸ್ತು ಚೆನ್ನಾಗಿದೆ. ಇದಕ್ಕೆ ಹಪ್ಪಳ ಇರಬೇಕಾಯ್ತು. ಹಪ್ಪಳ ಬಟ್ಟು ಬದಲು ಬೋಟಿಗೆ ಕರ್ಕೊಂಡಿದ್ದೀನಿ. ನಂಚ್ಕೊಂಡು ತಿಂತಾಯಿದ್ರೆ ಮಸ್ತ್. ಹಿಂಗೆ ಉಂಡೆ ಆಗಬೇಕು ಈ ರೀತಿ. ಅಪ್ಪ, ಯಾವ ತರಕಾರಿ ಸಾರು ಬೇಡ, ನಂಚ್ಕೊಳ್ಳೋಕ್ಕೂ ಬೇಡ, ಮತ್ತು ಪಲ್ಯನೂ ಬೇಡ, ಏನೂ ಬೇಡ. ಸೂಪರ್. ನೋಡಿ, ಯಾವಾಗಲೂ ಹೇಳ್ದಂಗೆ ಯಾರೂ ಹೇಳ್ಕೊಡದೇ ಇರೋ ವಿದ್ಯೆ ಹೇಳ್ಕೊಟ್ಟಿದ್ದೀನಿ. ಅನ್ನ ಮಾಡೋ ರೀತಿನ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಓಕೆನಾ? Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.